ಚಂದ್ರು, ಚಂದ್ರು, ವಿದ್ಯಾವಂತನಾಗಿ ನಡೆದ ಹೋದ ಘಟನೆಯನ್ನು ಮರೆಯದೆ ಮತ್ತೆ ಮತ್ತೆ ಅದನ್ನೇ ಚಿಂತಿಸ್ತಾ ಕುಳಿತರೆ ನಿನ್ನ ಮುಂದಣ ಬಾಳಿನ ಗತಿಯೇನಪ್ಪ?
ನನ್ನ ಮುಂದಣ ಬಾಳೊಂದು ಮುಳ್ಳಿನ ಹಾದಿಯಾಗಿ ಹೋಗಿದೆಯಪ್ಪ. ನನಗೀ ಜೀವನವೇ ಬೇಸರವಾಗಿದೆ. ಸಾವು ಬಹು ಪ್ರಿಯವೆನಿಸುತ್ತದೆ.
ಚಂದ್ರು, ಇಷ್ಟೊಂದು ವಿಜ್ಞಗೊಂಡು ನೀನ್ಯಾವುದಾದರೂ ದುರಂತ ಮಾರ್ಗವನ್ನು ಅಪ್ಪಿದರೆ ಮದುವೆ ಆಗದ ನಿನ್ನ ತಂಗಿ, ವಯಸ್ಸಾದ ನಿನ್ನ ತಂದೆ ಈ ಮನೆಯಲ್ಲಿದ್ದಾರೆ ಎಂಬುದು ಮರೆಯದಿರಪ್ಪ, ಮರೆಯದಿರು.
ಅದರ ಅರಿವು ನನಗಿದೆಯಪ್ಪ. ಇಲ್ಲದಿದ್ದರೆ ನಾನಂದೇ ಆಶೆ ಮೃತಪಟ್ಟ ದಿನದಂದೇ ಇಹಲೋಕ ಯಾತ್ರೆಯನ್ನು ತ್ಯಜಿಸುತ್ತಿದ್ದೆ.
ಮರೆತು ಬಿಡು ಸತ್ತು ಹೋದ ಆಶೆಗಳನ್ನು. ಹೇಗೋ ನೀನೀಗ ಕೈ ತುಂಬ ಸಂಬಳ ತರುವ ಆಫೀಸರ್. ಯಾವುದಾದರೂ ಉತ್ತಮ ಸಂಬಂಧ ನೋಡಿ ಮದುವೆ ಮಾಡೋ ಜವಾಬ್ದಾರಿ ನನಗಿದೆ. ಮೇಲಾಗಿ ಇದೇ ಊರಿನ ವರ್ತಕರಾದ ರಾಮರಾಯರು ತಮ್ಮ ಮಗಳನ್ನು ನಿನಗೆ ಕೊಡಬೇಕೆಂದಿದ್ದಾರೆ. ಅದು ನಿನ್ನ ಇಚ್ಛೆ ಇದ್ರೆ.
ಆಗದು ಅಪ್ಪ, ಆಗದು. ಮದುವೆ ಆಗುವುದು ನನ್ನಿಂದ ಆಗದು.
ನೋಡು ಚಂದ್ರು, ಜೀವನ ಎಂಬುದೊಂದು ಘಟನೆಗಳ ಸರಪಳಿ. ಜೀವನದಲ್ಲಿ ಸಿಹಿ ಕಹಿ ಘಟನೆಗಳು ಸಮವಾಗಿ ಬರ್ತದೆ. ಪ್ರೇಮ ಎಂಬುದೊಂದು ಎಲ್ಲರ ಬಾಳಿನಲ್ಲಿ ಬೀಸುವ ತಂಗಾಳಿ. ಆದರೆ ನಿನ್ನ ಜೀವನದಲ್ಲಿ ಪ್ರೇಮ ಬಿರುಗಾಳಿಯಾಗಿ ಬಿರುಗಾಳಿ ಬೀಸಲಿ, ಚಂಡಮಾರುತವೇ ಬರಲಿ, ಎದರದೆ ಅದನ್ನೆದುರಿಸಿ ಬಾಳಿನ ನೌಕೆ ನೂಕುವುದು ಒಳಿತು. ಆದ್ದರಿಂದ ವರ್ತಕರಾದ ರಾಮರಾಯರ ಮಗಳು ಹುಡುಗಿಯು ವಿದ್ಯಾವಂತೆ, ನೋಡಲು ತುಂಬಾ ಅಂದವಾಗಿದ್ದಾಳೆ.
ಅಂದ ಅಂದ ಚಂದ ಅವುಗಳಿಂದ ಪಡೆಯುವ ಆನಂದ ಅವೆಲ್ಲ ನನ್ನ ಬದುಕಿನಲ್ಲಿ ಮುಗಿದು ಹೋದ ಕಥೆಯಪ್ಪ, ಮುಗಿದು ಹೋದ ಕತೆ.
ನೋಡು ಚಂದ್ರು, ಭ್ರಮಜೀವಿಯಾಗಿ ಯೋಚಿಸದೆ ವಸ್ತುನಿಷ್ಠವಾಗಿ ಯೋಚಿಸಿ ನೋಡು. ಮದುವೆ ಪ್ರತಿಯೊಬ್ಬ ಸ್ತ್ರೀ ಪುರುಷರಿಗೆ ಊಟ ನಿದ್ದೆಗಳಷ್ಟೇ ಅವಶ್ಯ. ಅನ್ಯತೆ ಯೋಚಿಸದೆ ನನ್ನ ಮಾತು ಕೇಳು.
ಆಗದು ಅಪ್ಪ, ಆಗದು. ಆಶಾಳನ್ನು ಮರೆತು ಮತ್ತೊಬ್ಬ ಹೆಣ್ಣಿನೊಡನೆ ಮದುವೆಯಾಗುವುದು ನನ್ನಿಂದಾಗದು. ನಾನು ಮದುವೆಯಾಗಿ ಸುಖ ಸಂಸಾರ ಸಾಗಿಸಿದರೆ ಕೇವಲ ನನ್ನನ್ನು ಮದುವೆಯಾಗದ ಒಂದೇ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡ. ಆಶಾಳ ಆತ್ಮಕ್ಕೆ ಶಾಂತಿ ಎಂದು ಸಿಗದು. ನಾನು ಬದುಕಿ ಪತಿಯೊಡನೆ ಬಾಳು ಸಾಗಿಸಿ ಮಕ್ಕಳೊಡನೆ ನಲಿದಾಡುವ ದೃಶ್ಯವನ್ನು ನೋಡಿದ್ದರೆ ನನಗೂ ನನ್ನ ಬದುಕಿನಲ್ಲಿ ಸತಿಯೊಡನೆ ನಲಿದಾಡುವ ಆಸೆ ಹುಟ್ಟುತ್ತೇನೋ. ಆದರೆ ಅದಾವುದಕ್ಕೆ ಅವಕಾಶ ಕೊಡದೆ ಹೊರಟು ಹೋದಳು ನನ್ನ ಆಶಾ.
ಹೋಗಲಿ ಬಿಡು, ನಿನ್ನಿಷ್ಟ ಬಂದಂತೆ ಮಾಡು. ಹಿರಿಯನಾದ ನಾನು ನನ್ನ ಕರ್ತವ್ಯ ಬಗ್ಗೆ ಮಾತನಾಡಿದೆ. ಚಂದ್ರು, ಎಲ್ಲಿ ಜ್ಯೋತಿ ಕಾಣಿಸ್ತಾ ಇಲ್ಲವಲ್ಲ?
ಗೆಳತಿಯ ಮನೆಗೆ ಹೋಗಿರಬಹುದಪ್ಪ.
ಚಂದ್ರು, ಈಗಾಗಲೇ ಜ್ಯೋತಿಗೆ 18 ತುಂಬಿದೆ. ಅವಳ ಮದುವೆ ಮಾಡುವುದಕ್ಕೆ ಇದೇ ಸೂಕ್ತವಾದ ಸಮಯ.
ಯಾವುದಾದರೊಂದು ಉತ್ತಮ ಸಂಬಂಧವಿದ್ದರೆ ನೋಡಿಯಪ್ಪ, ಹಣಕಾಸಿನ ವ್ಯವಸ್ಥೆ ನಾನು ಮಾಡುತ್ತೇನೆ. ಜ್ಯೋತಿ, ಜ್ಯೋತಿ, ಎಲ್ಲಿಗೆ ಹೋಗಿದ್ದೆ ಅಮ್ಮ?
ಗೆಳತಿ ಮನೆಗೆ ಹೋಗಿದ್ದೆ.
ಹಲೋ ಚಂದ್ರು, ನಮಸ್ಕಾರ ರಾಯರಿಗೆ.
ನಮಸ್ಕಾರ.
ಮತ್ತೇನು ಡಾಕ್ಟರ್, ಎಲ್ಲ ಸೌಖ್ಯವೇ? ಪ್ರಾಕ್ಟೀಸ್ ಹೇಗೆ ನಡೆದಿದೆ? ಬಹಳ ದಿನಗಳ ನಂತರ ಬಡವರ ಮನೆಗೆ ಬಂದ ಕಾರಣವೇನು?
ಪ್ರಾಕ್ಟೀಸ್ ಪರವಾಗಿಲ್ಲ ಚಂದ್ರು, ಮದುವೆ ವಿಷಯ ಮಾತನಾಡಲು ಬಂದೆ. ನಾನು ನಿನ್ನ ತಂಗಿಯನ್ನು ಪ್ರೀತಿಸುತ್ತೇನೆ, ಜ್ಯೋತಿ ಸಹ. ಅದರಿಂದ ನಿಮ್ಮ ಅಭಿಪ್ರಾಯ ತಿಳಿಯೋಣೆಂದು ಬಂದಿರುವೆ.
ನೀವು ನಮ್ಮ ಜ್ಯೋತಿಯನ್ನು ಕೈ ಹಿಡಿಯಲು ನಿರ್ಧರಿಸಿರುವುದು ಅವಳ ಅದೃಷ್ಟ. ಈ ಸಂಬಂಧಕ್ಕೆ ನಿಮ್ಮಣ್ಣನವರು ಒಪ್ಪುವರೇ?
ನಮ್ಮಣ್ಣನ ಒಪ್ಪಿಗೆ ನಾನಾಗಲೇ ಪಡೆದಿರುವೆ, ಇನ್ನು ಉಳಿದಿದ್ದು ನಿಮ್ಮ ಒಪ್ಪಿಗೆ ಮಾತ್ರ.
ನಿಮ್ಮಂಥ ಅಗರ್ಭ ಶ್ರೀಮಂತರು, ವಿದ್ಯಾವಂತರು ನಮ್ಮ ಜ್ಯೋತಿಯನ್ನು ವರಿಸಲು ಸಿದ್ಧವಾಗಿರುವುದು ಜ್ಯೋತಿಯ ಪೂರ್ವಜನ್ಮದ ಪುಣ್ಯದ ಫಲ. ನಿಮ್ಮಿರುವರ ಮದುವೆಗೆ ನನ್ನದೇನು ಅಭ್ಯಂತರವಿಲ್ಲ.
ಆದರೆ ನನ್ನ ಅಭ್ಯಂತರವಿದೆ.
ಅಣ್ಣ,
ಹೌದು, ಈ ಮದುವೆ ಸಾಧ್ಯವಿಲ್ಲವಮ್ಮ.
ಏಕೆ ಚಂದ್ರು, ನಾನು ನಿನ್ನ ತಂಗಿಗೆ ಸರಿಯಾದ ಪತಿ ಆಗಲಾರೆನೆ? ನನ್ನಲ್ಲಿ ಯಾವ ಕೊರತೆ ಇದೆ?
ನೀವು ಶ್ರೀಮಂತರು ಡಾಕ್ಟರ್, ನಾವು ಬಡವರು.
ಆದರೆ ಅವರೇ ಬಂದು ಕೇಳುತ್ತಿರುವಾಗ ಒಪ್ಪಿಕೊಳ್ಳುವುದು ಒಳಿತಲ್ಲವೇನಪ್ಪ? ನೋಡು ಚಂದ್ರು, ಅಗರ್ಭ ಶ್ರೀಮಂತರಾದರೂ ನಮ್ಮ ಮನೆಯವರಿಗೆ ಬಂದು ಕೇಳುತ್ತಿರುವಾಗ ನೀ ಸುಮ್ಮನೆ ಅಡ್ಡಿಪಡಿಸಬೇಡ, ಒಪ್ಪಿಕೊಂಡು ಬಿಡು.
ನನ್ನನ್ನು ಈ ವಿಷಯದಲ್ಲಿ ಬಲವಂತಪಡಿಸಬೇಡಪ್ಪ. ನಾನಂದೇ ಹೇಳಿರುವೆನು, ಜ್ಯೋತಿಯ ಮದುವೆ ಮಾಡುವುದು ನನ್ನ ಜವಾಬ್ದಾರಿ ಎಂದು.
ನಾನು ಶ್ರೀಧರ್ನನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಅವರನ್ನ ಬಿಟ್ಟು ಬೇರೆಯವ್ರ ಜೊತೆಗೆ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ ಅಣ್ಣ. ನೀನು ವ್ಯತಿರಿಕ್ತವಾಗಿ ನಿರ್ಣಯ ತೆಗೆದುಕೋಬೇಡ. ನಮ್ಮ ಪ್ರೇಮವನ್ನ ಪುರಸ್ಕರಿಸೋಣ.
ಪ್ರೀತಿ ಪ್ರೀತಿ ಪ್ರೇಮಗಳ ಬೆಲೆ ಏನೆಂಬುದನ್ನರಿಯದ ವಂಶದ ಕುಡಿಯೊಡನೆ ಪ್ರೀತಿ. ತಂಗಿ, ನಿನಗೇನು ಗೊತ್ತಮ್ಮ ಶ್ರೀಮಂತರ ನಡವಳಿಕೆ? ನಿನ್ನಂತ ಬಡ ತರುಣಿಯರೊಡಗೂಡಿ ಪ್ರೀತಿ ಪ್ರೇಮದ ನಾಟಕವನ್ನಾಡಿ ಸರ್ವಸ್ವವನ್ನು ಲೂಟಿ ಮಾಡಿ ಬೀದಿಗೆ ಎಸೆಯುವುದು ಅವರಿಗೆ ಬಹು ಸುಲಭ.
ಆದರೆ ಅಂತ ಕ್ಷುಲ್ಲಕ ಕಾಮಕ ನಾನಲ್ಲ. ಅಗರ್ಭ ಶ್ರೀಮಂತಿಕೆ ಇದ್ದರೂ ಪರ ಸ್ತ್ರೀಯರನ್ನು ಕಾಮದೃಷ್ಟಿಯಿಂದ ನೋಡೋ ನೀಚ ಬುದ್ಧಿ ನನ್ನಲ್ಲಿಲ್ಲ. ನಿನ್ನ ತಂಗಿಯ ಮುಗ್ಧತೆ ನನ್ನ ಹೃದಯ ಸಾಗರದ ಪ್ರೇಮದ ತೆರೆಗಳನ್ನೆಬ್ಬಿಸಿದೆ. ಚಂದ್ರು, ಸ್ವತಃ ಭಗ್ನತೆಯ ದಾರುಣ ಸ್ಥಿತಿ ಅರಿಯಿರುವ ನೀನು ಹಠ ಮಾಡದೆ ನಮ್ಮ ಮದುವೆಗೆ ಒಪ್ಪಿಗೆ ಕೊಡು.
ಸಾಧ್ಯವಿಲ್ಲ ಶ್ರೀಧರ್, ಸಾಧ್ಯವಿಲ್ಲ. ನನ್ನ ಬಾಳಿನ ಒಂಗನಸುಗಳೆಲ್ಲವನ್ನು ಧೂಳಿಪಟ ಮಾಡಿದ ಆ ರಾಜಾರಾಮನ ಮನೆಗೆ ನನ್ನ ತಂಗಿಯನ್ನು ಕೊಡಲು ನನಗಿಷ್ಟವಿಲ್ಲ.
ಅಂದ್ರೆ ರಾಜಾರಾಮರ ಮೇಲಿನ ಸೇಡಿಗಾಗಿ ಈ ನಿನ್ನ ತಂಗಿಯ ಬಾಳನ್ನ ಹಾಳು ಮಾಡ್ಬೇಕಂತ ಮಾಡಿದ್ದೀಯಾ ನೀನು? ನನ್ನಣ್ಣ ಒಬ್ಬ ದೇವ ಮಾನವ ಅಂತ ನಾನು ತಿಳ್ಕೊಂಡಿದ್ದೆ. ನೀನು ದೇವ ಮಾನವ ಅಲ್ಲ, ಸಾಮಾನ್ಯ ಮಾನವಗಿಂತಲೂ ಕೀಳಾಗಿದ್ದೀಯ.
ಜ್ಯೋತಿ!
ನಿಜ ಚಂದ್ರು, ಜ್ಯೋತಿ ಆಡುತ್ತಿರೋ ಮಾತು ನಿಜ. ನಮ್ಮಣ್ಣನೇನು ನಿನ್ನ ಬಾಳನ್ನು ಹಾಳು ಮಾಡಿದ್ದಕ್ಕಾಗಿ ಇಂದು ನೀನು ನನ್ನ ಬಾಳನ್ನು ಹಾಳು ಮಾಡಲು ನಿಂತಿರುವೆ. ಅಂದ ಮೇಲೆ ನಮ್ಮಣ್ಣನಿಗೆ ನಿನಗೆ ವ್ಯತ್ಯಾಸವೇನಾಯಿತು?
ನೋಡು, ನೀನು ಒಪ್ಪು ಇಲ್ಲ ಬಿಡು. ಅಪ್ಪನವರಿಗೆ ಈ ಸಂಬಂಧ ಮನಸ್ಸಿಗೆ ಬಂದಿದೆ. ಈ ಮನೆಗೆ ಹಿರಿಯರಾದ ನಮ್ಮಪ್ಪ ಒಪ್ಪಿದ್ರೆ ನಂಗೆ ಸಾಕು. ನೀವು ಒಪ್ಪಿದಿರಲ್ಲ, ನನ್ಗಷ್ಟು ಸಾಕು. ನಮ್ಮಣ್ಣನ ಒಪ್ಪಿಗೆ ಅವಶ್ಯಕತೆ ನನಗಿಲ್ಲ.
ಚಂದ್ರು ಒಪ್ಪದ ವಿನಃ ಈ ಮದುವೆಗೆ ನನ್ನ ಒಪ್ಪಿಗೆ ಇಲ್ಲ.
ಅಪ್ಪ!
ಹೌದಮ್ಮ, ಹೌದು.
ಜ್ಯೋತಿ, ಯಾರೊಪ್ಪಲೇ ಬಿಡಲೆ, ನಿನಗೆ ನನ್ನ ಮೇಲೆ ವಿಶ್ವಾಸವಿದ್ದರೆ ನನ್ನೊಡನೆ ಹೊರಟು ಬಾ. ಹಿರಿಯರ ಅಪ್ಪಣೆ ಪಡೆದು ಮದುವೆ ಆಗುವ ನಿನ್ನಿಚ್ಛೆ ಆಗಿದ್ದರೆ ಅದಕ್ಕೆ ನನ್ನ ಅಭ್ಯಂತರವಿಲ್ಲ. ನಿನಗೆ ನಿನ್ನ ತಂದೆ ಅಣ್ಣ ಬೇಕಾಗಿದ್ದರೆ ನೀನು ಇಲ್ಲೇ ಇರು.
ಶ್ರೀಧರ್, ನಡಿ. ಇವರೆಲ್ಲರಿಗಿಂತ ನನಗೆ ನೀನು ಮುಖ್ಯ.
ಜ್ಯೋತಿ!
ನಿನ್ನಣ್ಣನನ್ನು ತೊರೆದು ಹೋಗಬೇಡಮ್ಮ, ಹೋಗಬೇಡ. ಮಾನವೀಯತೆ ಆಧಾರವಾಗಿದ್ದ ನಿನ್ನಣ್ಣ ಅಂತ ಪ್ರತಿಭಟಿಸದಿದ್ದರೆ ನಾನು ಆ ಮುದುಕನೊಡನೆ ಮದುವೆ ಮಾಡಿಬಿಡುತ್ತಿದ್ದೆ. ಹೋಗಬೇಡಮ್ಮ ಜ್ಯೋತಿ, ನಿನ್ನಣ್ಣನನ್ನು ತೊರೆದು ಹೋಗಬೇಡ.
ಅಪ್ಪ, ಒಂದು ಹೆಣ್ಣಿಗೆ ತನ್ನ ಕೈ ಹಿಡಿದು ಬಾಳ ಸಂಗತಿ ಆಗನೇ ಮುಖ್ಯ ಅಪ್ಪ.
ಜ್ಯೋತಿ, ನಿನ್ನಣ್ಣನ ಸಮಾಧಿಯ ಮೇಲೆ ಕಟ್ಟಲ್ಪಡುವ ಅರಮನೆಯಲ್ಲಿ ನೀನು ಸಾಮ್ರಾಜ್ಞಿಯಾಗಿ ಮೆರೆಯಲಿಚ್ಛಿಸಿದರೆ ಈ ಮದುವೆಗೆ ನನ್ನ ಅಭ್ಯಂತರವಿಲ್ಲ. ಯಾರಿಂದ ನಿನ್ನ ಅಣ್ಣನ ಬಾಳಿನಲ್ಲಿ ಸತ್ಕಾರ್ಯವು ಸಕಲ ಐಶ್ವರ್ಯವು ಗಗನ ಕುಸುಮವಾಯಿತು, ಆ ಮನೆಗೆ ನೀನು ಸೊಸೆಯಾಗಿ ಹೋಗಲಿಚ್ಛಿಸಿದರೆ ಈ ಮದುವೆಗೆ ನನ್ನ ಅಭ್ಯಂತರವಿಲ್ಲ. ಯಾರಿಗಾಗಿ ಈ ಬದುಕು, ಏತಕ್ಕಾಗಿ ಈ ಬದುಕು ಎಂದಾಗಲೆಲ್ಲ ನನ್ನ ಅಂತರಾತ್ಮ ಹೇಳುತ್ತಿತ್ತು, ನಿನ್ನ ತಂಗಿಗಾಗಿ, ನಿನ್ನ ತಂಗಿಯ ಭವಿಷ್ಯಕ್ಕಾಗಿ. ಆದರಿಂದು ನೀನು ಹೊರಟು ನಿಂತಿರುವೆ ನನ್ನಿಚ್ಛೆಯ ವಿರುದ್ಧ. ಹೋಗಮ್ಮ ಹೋಗು, ಎಲ್ಲಿ ಆದರಿರು ಎಂತಾದರಿರು ನೀ ಸುಖವಾಗಿರು.
ನಾನು ಬರೋದಿಲ್ಲ.
ಕಣ್ಣೀರ ಕೋಡಿಯಲ್ಲಿ ಕೊಚ್ಚಿ ಹೋಯಿತೆ ನಿನ್ನ ಮನಸ್ಥೈರ್ಯ. ಗತ ವೈಭವದ ನೆನಪಿನಿಂದ ಆಚಿ ಹೊರ ಬರದ ನಿನ್ನಣ್ಣನ ದೇಶದ ದಳ್ಳೂರಿಗೆ ಸಿಲುಕಿತೆ ನಿನ್ನ ಪ್ರೇಮ. ಜ್ಯೋತಿ, ನಾನು ಅಂದೇ ಹೇಳಿದ್ದೆ, ಬಾಲ್ಯದಿಂದಲೂ ಸಿರಿ ಸಂಪತ್ತಿನೊಡನೆ ಬೆಳೆದರೂ ಪ್ರೀತಿ ಪ್ರೇಮಗಳಿಂದ ವಂಚಿತನಾಗಿದ್ದೇನೆಂದು. ನೀ ಬಂದೆ, ಅನುರಾಗದ ಅಲಿಯನ್ನೆಬ್ಬಿಸಿದೆ, ನನ್ನ ಬದುಕಿಗೊಂದು ಅರ್ಥ ಕೊಟ್ಟೆ. ನಿನ್ನಿಂದ ದೂರವಾಗಿ ಬದುಕುವುದಕ್ಕಿಂತ ಈ ಲೋಕದಿಂದಲೇ ದೂರ ಆಗುವುದು ಒಳಿತು. ಜ್ಯೋತಿ, ನಾನಿನ್ನು ಬರುವೆ.
ನನ್ ಬಿಟ್ಟು ಹೋಗ್ಬೇಡಿ, ನಿಂತ್ಕೊಳ್ಳಿ.
ನನ್ನನ್ನು ರೌರವ ನರಕಕ್ಕೆ ದೂಡಿ ನೀನು ಸಂತೋಷದ ಸ್ವರ್ಗಕ್ಕೆ ಹೋಗುವೆಯಾ? ಹೋಗು. ಹಿರಿಮನೆಯ ಸಿರಿ ಆಸೆಯೊತ್ತು ಕೈ ಮಾಡಿ ಕರೆಯುವ ನಿನ್ನಿನಿಯನ ಕರೆಯ ಮುಂದೆ ಈ ನಿನ್ನಣ್ಣನ ಕಣ್ಣೀರ ಕರೆ ಕೇಳಿಸದಾಯ್ತೇನಮ್ಮ?
ನಗು ನಗುತ್ತಾ ನೀ ಬಂದೆ, ನೂರಾಶೆಯ ಶಿಖರವನ್ನೇರಿಸಿದೆ. ನಿನ್ನ ನಗುವ ನಂಬಿ ನಾ ಮದುವೆ ಕನಸು ಕಂಡೆ. ನೀ ನಿನ್ನ ಮನಸ್ಸು ಕಲ್ಲು ಮಾಡಿಕೊಂಡು ನೀನು ನನ್ನನ್ನು ನಿರಾಶೆ ಕೂಪಕ್ಕೆ ತಳ್ಳಿದಿ. ಜ್ಯೋತಿ, ನಾನಿನ್ನು ಬರುವೆ.
ಹೋಗ್ಬೇಡಿ ಶ್ರೀಧರ್, ನನ್ ಬಿಟ್ಟು ಹೋಗ್ಬೇಡಿ ಅಣ್ಣ. ನಿನ್ನ ತಂಗಿ, ಈ ನಿನ್ನ ತಂಗಿ ಸುಖವಾಗಿರ್ಬೇಕನ್ನೋ ಆಸೆ ನಿನ್ನ ಗೆಲುವಿನ ಅಣ್ಣ.
ಇದೆ, ಬೆಟ್ಟದಷ್ಟಿದೆ.
ಮತ್ತೆ ಕಣ, ಯಾಕೆ ಯಾಕೆ ಇಷ್ಟೊಂದು ಕಠಿಣವಾಗಿರುವೆ?
ಸ್ವಾರ್ಥಕ್ಕಾಗಿ, ನನ್ನಣ್ಣನ ಮೇಲಿನ ದ್ವೇಷಕ್ಕಾಗಿ.
ಅದಕ್ಕಲ್ಲ, ನನ್ನ ತಂಗಿಯ ಭವಿಷ್ಯತ್ತಿನ ಒಳಿತಿಗಾಗಿ. ತಂಗಿ, ಶ್ರೀಮಂತರ ಸಹವಾಸ ಬೆಂಕಿಯ ಜೊತೆ ಸರಸವಿದ್ದಂತಮ್ಮ. ಆ ಕಾಮುಕ ರಾಜ ರಾಮ್ ತನ್ನ ತಮ್ಮನ ಮೂಲಕ ಆಡಿಸುತ್ತಿರುವ ಪ್ರೀತಿ ಪ್ರೇಮದ ನಾಟಕ ಇದಾಗಿರಬಹುದಮ್ಮ.
ಚಂದ್ರು, ಬಾಲ್ಯದಿಂದಲೂ ನನ್ನನ್ನು ಬಲ್ಲ ನೀ ನಿಜವನ್ನು ಮರೆಮಾಚಿ ನಿನ್ನ ಸ್ವಾರ್ಥವೇ ಸಾಧನೆ ಮಾಡಿಕೊಳ್ಳುತ್ತಿರುವೆ. ನಮ್ಮ ಐದು ಬೆರಳುಗಳು ಸಮನಾಗಿರುವುದಿಲ್ಲ. ಕೆಟ್ಟ ಅಣ್ಣನಿಗೆ ಒಳ್ಳೆ ತಮ್ಮನಿರಬಾರದೆಂಬ ಲೋಕ ರೂಢಿಯೂ ಇಲ್ಲ. ಒಟ್ಟಾರೆ ನಿನ್ನ ತಂಗಿ ಹಿತಕ್ಕಿಂತ ನಿನ್ನ ಸ್ವಾರ್ಥವೇ ರಾರಾಜಿಸುತ್ತಿದೆ ಇಂದಿನ ನಿನ್ನ ವರ್ತನೆಯಲ್ಲಿ. ಚಂದ್ರ, ಕೊನೆಯದಾಗಿ ನನ್ನ ಅಭಿಪ್ರಾಯವನ್ನು ಹೇಳಿಬಿಡು.
ಸಾಧ್ಯವಿಲ್ಲ, ಈ ಮದುವೆಗೆ ನನ್ನ ಒಪ್ಪಿಗೆ ಇಲ್ಲ.
ಅಣ್ಣ, ನಾನಿನ್ನ ಸ್ವಂತ ತಂಗಿಯಾಗಿದ್ದಿದ್ರೆ ನೀನು ಇಷ್ಟೊಂದು ಕಠಿಣವಾಗಿ ವರ್ತಿಸ್ತಾ ಇರಲಿಲ್ಲ. ಯಾಕಂದ್ರೆ ನಾನು ಮಲತಾಯಿ ಮಗಳಲ್ವಾ?
ಸಾಕು ಮಾಡಮ್ಮ, ಸಾಕು ಮಾಡು.
ಅದಕ್ಕೆ ತಾನೇ ನನ್ನ ಬಾಳು ಸುಖವಾಗಿರಬಾರ್ದನ್ನು ಹೊಟ್ಟೆ ಕಿಚ್ಚು ನಿನಗೆ.
ಸಾಕು ಮಾಡಮ್ಮ, ಸಾಕು ಮಾಡು. ಯಾವ ಮಾತನ್ನು ನಾನು ಈ ದುರುಳ ಸಮಾಜದ ಬಾಯಿಂದ ಕೇಳಲು ಇಚ್ಛಿಸಿದ್ದಿಲ್ಲವೋ ಆ ಮಾತನ್ನು ನಿನ್ನ ಬಾಯಿನಿಂದಲೇ ಕೇಳಿದ ಮೇಲೆ ನನ್ನ ಬದುಕಿಗೇನು ಅರ್ಥ? ಶ್ರೀಧರ್, ಮದುವೆ ಸಿದ್ಧತೆ ಮಾಡಿಕೊಳ್ಳಿ. ಜ್ಯೋತಿ, ನಾನು ನಿನ್ನ ಅಭ್ಯುದಯವನ್ನೇ ಬಯಸುವ ಭ್ರಮಾಜೀವಿ. ನನ್ನ ದುರಂತ ಬದುಕಿನ ಕಹಿ ನೆನಪುಗಳಿಂದ ನನ್ನ ಹೃದಯ ಕಲ್ಲಾಗಿರಬಹುದು, ಆದರೆ ನಿನ್ನ ಭವಿಷ್ಯತ್ತಿನ ಒಳಿತಿಗಾಗಿ ಅದು ಹೂವಿನಷ್ಟೇ ಮೃದುವಾಗಿರುತ್ತಮ್ಮ, ಹೂವಿನಷ್ಟೇ ಮೃದು. ನಿಮ್ಮೀರುವರ ಪ್ರೇಮ ಅಮರವಾಗಲಿ, ನಿಮ್ಮೀರುವರ ದಾಂಪತ್ಯ ಜೀವನ ಸುಮಧುರವಾಗಿ ಸಾಗಲಿ. ಶ್ರೀಧರ್, ನನ್ನ ಮತ್ತು ನನ್ನ ತಂಗಿಯ ನಡುವೆ ಮೊದಲ ಬಾರಿಗೆ ನಾವೀರುವರು ಒಂದೇ ತಾಯಿಯ ಮಕ್ಕಳಲ್ಲವೆಂಬ ವ್ಯತ್ಯಾಸವನ್ನು ಸೃಷ್ಟಿಸಿದ ಮೊದಲ ವ್ಯಕ್ತಿ ನೀನು. ನಿನ್ನಲ್ಲಿ ನನ್ನದೊಂದೇ ಕೋರಿಕೆ, ನನ್ನ ತಂಗಿ ಕಪಟವನ್ನರಿಯದ ಮುಗ್ಧೆ, ಅನುದಿನವೂ ನಿನ್ನ ಆಶ್ರಯದಲ್ಲಿ ಸುಖ ಸಂತೋಷದಿಂದಿರುವಂತೆ ನೋಡಿಕೊಂಡರೆ ಸಾಕು. ನಾನಂತೂ ಆಶಳ ಚಿರ ನೆನಪಿನಲ್ಲಿ ದಿನ ದೂಡುವ ಭ್ರಮಾಜೀವಿ. ನಾನಂತೂ ಆಶಳ ಚಿರ ನೆನಪಿನಲ್ಲಿ ದಿನ ದೂಡುವ ಭ್ರಮಾಜೀವಿ.
ನಮ್ಮ ಮನಸ್ಸಿನ ಆಸೆ ಫಲಿಸಿತು. ಮದುವೆ ದಿನವೊಂದು ಗೊತ್ತುಪಡಿಸೋಣ.
ತದೇವ ಲಗ್ನಂ ಸುದಿನಂತು ದೇವ, ತಾರಬಲಂ ಚಂದ್ರಬಲಂತು ದೇವ, ವಿದ್ಯಬಲಂ ದೈವ ಬಲಂತು ದೇವ, ಸುಲಗ್ನೆ ಸಾವಧಾನ, ಸುಮೂರ್ತೆ ಸಾವಧಾನ, ಜಯ ಮಂಗಲಂ ಜಯ ನಮ ಪಾರ್ವತೀಶ್ವರ ಮಹಾದೇವ. ಗಟ್ಟಿ ಮೇಳ, ಗಟ್ಟಿ ಮೇಳ.
ಕೀರ್ತಿ ತರುವಂತ ಆದರ್ಶ ಸತಿಯಾಗಿ ಬಾತಿನಣ್ಣ, ಆಶೀರ್ವಾದ ಮಾಡಿ.
ವಿಶ್ವಾಸದಿಂದ ನಾನು ಎಲ್ಲ ದುಷ್ಕೃತ್ಯಗಳನ್ನು ಬಿಟ್ಟು ಒಬ್ಬ ಸತ್ಪ್ರಜೆಯಾಗಿ ನಮ್ಮೆಲ್ಲರ ಮುಂದಣದ ಬಾಳಿನ ಹಕ್ಕು ಆ ವೀರಪ್ಪಯ್ಯ ತಾತ ನಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಎಂದು ತಮ್ಮಲ್ಲಿ.
ಜಯ ಜಯ ಗುರು.
ಗಂಗಾವತಿ ನಗರದಲ್ಲಿ ಆತ್ರೀಯ ಆಯುರ್ವೇದ ಪ್ರತಿಷ್ಠಾನ ಅರ್ಪಿಸುವ Spoorthi College of Nursing, Spoorthi Institute of Nursing, Spoorthi Institute of Paramedical Science BSc Nursing ಮತ್ತು Veeranna Mushti Institute of Nursing, Veeranna Mushti Institute of Paramedical Science ಸಂಸ್ಥೆಗಳಲ್ಲಿ Diploma in Lab Technician, Diploma in OT Technician, Diploma in Medical Image Technician, Diploma in Health Inspector, Diploma in Dialysis Technician ಸೇರಿದಂತೆ ಹಲವು ಕೋರ್ಸ್ಗಳನ್ನು ಹೊಂದಿರುವ ಹೆಮ್ಮೆಯ ಕಾಲೇಜ್ ಮತ್ತು ವಿದ್ಯಾರ್ಥಿಗಳ ಪ್ರಾಯೋಗಿಕ ಶಿಕ್ಷಣಕ್ಕಾಗಿ 300ಕ್ಕೂ ಹೆಚ್ಚು ಆಯುರ್ವೇದಿಕ್ ವನಸ್ಪತಿಗಳನ್ನು ಪ್ರಕೃತಿಯ ಸೌಂದರ್ಯದೊಂದಿಗೆ ಬೆಳೆಸಲಾಗಿದೆ. ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ, ಸಾರಿಗೆ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. 35 ವರ್ಷಗಳ ಅನುಭವಿ ಪ್ರಾಂಶುಪಾಲರಾದ ಡಾಕ್ಟರ್ ಉಮೇಶ್ ವಿ ಪುರದ್ ಇವರ ಮಾರ್ಗದರ್ಶನದಲ್ಲಿ ನುರಿತ ತಜ್ಞ ವೈದ್ಯರು, ವಿವಿಧ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿದ ಬೋಧಕ ಬೋಧಕೇತರ ಸಿಬ್ಬಂದಿಗಳನ್ನು ಹೊಂದಿ ಗುಣಾತ್ಮಕ ಶಿಕ್ಷಣ ನೀಡುತ್ತಿದೆ. 3000ಕ್ಕೂ ಹೆಚ್ಚು ವೈದ್ಯಕೀಯ ಪುಸ್ತಕಗಳನ್ನೊಳಗೊಂಡ ಆಧುನಿಕ ಗ್ರಂಥಾಲಯದ ವ್ಯವಸ್ಥೆ, ದೀರ್ಘಕಾಲಿಕ ರೋಗಗಳನ್ನು ಹೊಂದಿದವರಿಗೆ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಆಯುರ್ವೇದಿಕ್ ಚಿಕಿತ್ಸೆ ನೀಡಲಾಗುವುದು. ನಮ್ಮಲ್ಲಿ ಔಷಧಾಲಯ ವ್ಯವಸ್ಥೆ ಕೂಡ ಹೊಂದಿರುತ್ತದೆ. ಸಂಸ್ಥೆಯ ಚೇರ್ಮನ್ರಾದ ಶ್ರೀಮತಿ ನಿರ್ಮಲಾ ಈಶ್ವರ ಸವಡಿ ಇವರು ಶಿಕ್ಷಣವೇ ಗುರಿ ಎನ್ನುವ ಸಂಕಲ್ಪ ಹೊಂದಿದ್ದಾರೆ. ಡಾಕ್ಟರ್ ಎಸ್ ವಿ ಸವಡಿ ಆಯುರ್ವೇದ ಆಸ್ಪತ್ರೆಯು ಗಂಗಾವತಿಯ ವಿದ್ಯಾನಗರದಲ್ಲಿ ರೋಗಿಗಳ ಪಾಲಿನ ಸಂಜೀವನಿಯಾಗಿ ಬೆಳೆದು ನಿಂತಿದೆ. ಪ್ರವೇಶಗಳು ಪ್ರಾರಂಭವಾಗಿದ್ದು, ಹಿಂದೆ ಭೇಟಿ ನೀಡಿ. Spoorthi College of Nursing.